ಏಯ್, ಯಾವ್ದು ಇಷ್ಟು ಉದ್ದ ಪ್ಯಾಂಟ್ ಹಾಕಬೇಕಾ ನೀನು? ಎತ್ತು ಪ್ಯಾಂಟ್ ಎಷ್ಟು ಉದ್ದ ಐತೆ ನೋಡ್ತೀನಿ. ನಿನ್ನಷ್ಟು ಉದ್ದನೇ ಬರ್ತದಲ್ಲೇ ಪ್ಯಾಂಟು. ಹಾಂ, ನಿನ್ಕಿನ್ನ ಉದ್ದನೇ ಐತೆ ಪ್ಯಾಂಟು. ಏ, ಅಲ್ಲಿ ರೂಮಲ್ಲಿ ಬುಕ್ನ ಬಿಸಾಕ್ಬಿಟ್ಟು ಹೋಮ್ವರ್ಕ್ ಬರಿ ಅಂದ್ರೆ ಹೆಂಗಾಡ್ತವಳೆ ನೀವೇ ನೋಡಿ. ಬಂದಿಲ್ಲ ನೋಡಿ, ಮ್ಯಾಮ್ ಬಂದಿಲ್ಲ ಅಂತವಳೆ. ನಾಳೆ ನೀವು ನೋಡುವಾಗ ಇದೆಲ್ಲ ರೆಕಾರ್ಡ್ ಆಗಿರ್ತದೆ ನೋಡಿ.
ನನ್ನ ಮಗನ ಅಕ್ಕ ರೋಡ್ ರೋಡ್ ಎತ್ತಿ ಕುಸಲ್ತೀನಿ. ಏನು ಹಠ ಅಂದ್ರೆ ಹಠ ಸ್ಕೂಲ್ಗೆ ಹೋಗ್ತಾನೆ ಕಣಕ್ಕ.
ರೆಕಾರ್ಡ್ ಆಯ್ತೈತೆ.
ಇವತ್ತು ಇಂಜಿನಿಯರ್ ಆಮೇಲೆ ನನ್ನ ಕನ್ಸಲ್ಲೇ ಓದ್.
ಆ ಚಪ್ಪಲಿ ಚಿಕ್ಕದು ಕಣಮ್ಮ, ನಿಂಗೆ ಬೇರೆ ತಗೊಡ್ತೀನಿ. ಏನು ಹಾಕೊಂಡಿದ್ಯಾ ಮುಖಕ್ಕೆ? ಮೊಸರು, ಕಡಲೆ ಹಿಟ್ಟು, ಆಮೇಲೆ
ಕಡಲೆ ಹಿಟ್ಟು. ಅಷ್ಟೇ.
ಹಿಂದೆ ತಿರುಗು. ಜುಟ್ಟೇ ಇಲ್ಲ, ಇಷ್ಟುದ್ದ ಹೂ ಬೇಕಾ ನಿಂಗೆ? ತಿರುಗೀಗ. ಹಾಂ, ಏನು ಟರ್ನ್ ಮಾಡಿದೆ ಕಣೆ, ಸೂಪರಾಗಿದ್ದೀಯ, ದೃಷ್ಟಿ ಬೊಂಬೆ.
ಮೈ ಇಟ್ಕೋ.